ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಸದ್ಯಕ್ಕೆ ನಮ್ಮ ರಾಜ್ಯ ರಾಜಕಾರಣದಲ್ಲಿ ಸಿಕ್ಕಾಪಟ್ಟೆ ಡೆವಲಪ್ಮೆಂಟ್ಸ್ ಆಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಒಂದ್ ಕಡೆ ಈಗ ಮೂಡಾ ನಿವೇಶನ ಹಂಚಿಕೆ ವಿಷಯದಲ್ಲಿ ಕಾಂಗ್ರೆಸ್ ಹಾಗೆ ಬಿಜೆಪಿಗರ ಕಾನೂನಾತ್ಮಕ ರಾಜಕೀಯ ಹೋರಾಟಗಳು ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇದ್ರೆ, ಇನ್ನೊಂದು ಕಡೆ ಇನ್ನೂ ಅನೌನ್ಸ್ ಆಗಿಲ್ಲ, ಆದ್ರೂ ಕೂಡ ಅಲ್ಲಿನ ಉಪಚುನಾವಣೆಗಾಗಿ ದೆಹಲಿ ಮಟ್ಟದಲ್ಲೇ ಬಿಸಿ ಬಿಸಿ ಚರ್ಚೆಗಳು ನಡೀತಾ ಇದೆ. ಈ ಚರ್ಚೆಯಲ್ಲಿ ಒಂದ್ ಕಡೆ ಸೈನಿಕ, ಇನ್ನೊಂದು ಕಡೆ ದಳಪತಿ. ಸೊ ಯಾರಿಗೆ ಗೆಲುವಾಗುತ್ತೆ ಅಂದ್ರೆ ಯಾರ ಪರ ಹೈಕಮಾಂಡ್ ಒಲವನ್ನ ತೋರಿಸುತ್ತೆ? ಒಂದ್ ಕಡೆ jds ಹೈಕಮಾಂಡ್ ಅಂತಾನೂ ಅಲ್ಲ, ಬಿಜೆಪಿ ಹೈಕಮಾಂಡ್ ಅಂತಾನೂ ಅಲ್ಲ, ಎನ್ ಡಿ ಎ ಇವಾಗ ಮೈತ್ರಿ ಧರ್ಮ ಪಾಲನೆ ಆಗ್ಬೇಕು. ಸೊ ಯಾರ ಕೈ ಮೇಲಾಗುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ತುಂಬಾ ಬೆಳವಣಿಗೆಗಳಾಗ್ತಾ ಇದೆ. ಈ ಎರಡರ ಮಧ್ಯೆ ಕಮಲ ಪಡೆ ಒಂದ್ ರೀತಿ ಇಕ್ಕಟ್ಟಿಗೆ ಸಿಕ್ಕಾಕೊಂಡ್ಬಿಟ್ಟಿದೆ. ಮುಂದೆ ಏನು ಅನ್ನೋ ದಾರಿಯೇ ಕಾಣಿಸ್ತಾ ಇಲ್ಲ. ತುಂಬಾನೇ ಕನ್ಫ್ಯೂಷನ್ಸ್ ಇದೆ. ಆ ಕನ್ಫ್ಯೂಷನ್ಸ್ ಯಾಕೆ, ಇದನ್ನ ಯಾವ ರೀತಿ ಫೇಸ್ ಮಾಡಬಹುದು, ಏನ್ ಸಮಸ್ಯೆ ಆಗಿದೆ, ಯಾವ ಥರದ ಇಕ್ಕಟ್ಟು ಅಂತ ನಾ ಹೇಳ್ತೀನಿ. ಲೋಕಸಭಾ ಎಲೆಕ್ಷನ್ ಅಲ್ಲಿ ಕುಮಾರಸ್ವಾಮಿ ಗೆಲುವು ಸಾಧಿಸಿದ ಮೇಲೆ ಚನ್ನಪಟ್ಟಣ ಕ್ಷೇತ್ರಕ್ಕೆ ರಾಜೀನಾಮೆ ಕೊಟ್ಟು ದೆಹಲಿಗೆ ಹೋದ್ರು. ಈಗ ಈ ಕ್ಷೇತ್ರಕ್ಕೆ ಈಗ ಬೈ ಎಲೆಕ್ಷನ್ ಆಗ್ಬೇಕಾಗಿದೆ. ಸೊ ಈ ಬೈ ಎಲೆಕ್ಷನ್ ಆಗೋದು ಯಾವಾಗ ಅನ್ನೋ ಸ್ಪಷ್ಟತೆ ಇನ್ನೂ ಸಿಕ್ಕಿಲ್ಲ. ಹಾಗಿದ್ರು ಕುಮಾರಸ್ವಾಮಿ ಅವರು ರಾಜೀನಾಮೆಯನ್ನ ಕೊಟ್ಟ ದಿನದಿಂದ ರಾಜ್ಯ ರಾಜಕೀಯದ ಗಮನವನ್ನ ಈ ಕ್ಷೇತ್ರ ಸೆಳೀತಾ ಇದೆ. ಚನ್ನಪಟ್ಟಣ ಮಾದರಿಯಲ್ಲೇ ಶಿಗ್ಗಾವಿ ಹಾಗೆ ಸಂಡೂರು ಕ್ಷೇತ್ರಕ್ಕೂ ಕೂಡ ಬೈ ಎಲೆಕ್ಷನ್ ನಡೆಯುತ್ತೆ. ಆದ್ರೆ ಆ ಎರಡು ಕ್ಷೇತ್ರಗಳಿಗಿಂತ ಹೆಚ್ಚಾಗಿ ಸೌಂಡ್ ಮಾಡ್ತಾ ಇರೋದೇ ಚನ್ನಪಟ್ಟಣ ಕ್ಷೇತ್ರ. ಲೋಕಸಭಾ ಎಲೆಕ್ಷನ್ ಮುಗಿಸಿ ಈಗ ಬೇರೆ ರಾಜ್ಯಗಳ ಚುನಾವಣೆಯಲ್ಲಿ ಒಂದ್ ರೀತಿ ಬ್ಯುಸಿ ಆಗಿರುವಂತಹ ಬಿಜೆಪಿ ನಾಯಕರಿಗೆ ಚುನಾವಣೆ ಇನ್ನೂ ಅನೌನ್ಸ್ ಆಗಿಲ್ಲ, ಆದ್ರೂ ಕೂಡ ಕರ್ನಾಟಕದ ಈ ಉಪಚುನಾವಣೆಯ ಕಾವು ತೀವ್ರ ಬಿಸಿ ಮುಟ್ಟಿಸ್ತಾ ಇದೆ. ಅದರಲ್ಲೂ ಚನ್ನಪಟ್ಟಣದ ಟಿಕೆಟ್ ವಿಷಯ ಅಂತೂ ಈಗಾಗಲೇ ಚರ್ಚೆ ಮೀರಿ ವಾಕ್ಸಮರ ಎಚ್ಚರಿಕೆ ತನಕ ಬಂದು ನಿಂತಿದೆ. ಉಪಚುನಾವಣೆ ಘೋಷಣೆಯಾದ ನಂತರ ನೋಡ್ಕೊಳ್ಳೋಣ ಅನ್ನೋ ಮನಸ್ಥಿತಿಯಲ್ಲಿದ್ದ ಕೇಂದ್ರ ಬಿಜೆಪಿ ನಾಯಕರ ಮುಂದೆ c p yogeshwar ಪರೇಡ್ ನಡೆಸಿ ತಮ್ಮ ಶಕ್ತಿ ಪ್ರದರ್ಶನ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ನಡೆಯಲಿರೋ ಮೂರು ಉಪಚುನಾವಣೆಗಳಲ್ಲಿ ಶಿಗ್ಗಾವಿ ಹಾಗೆ ಸಂಡೂರಿನಲ್ಲಿ ಯಾರಿಗೆ ಟಿಕೆಟ್ ಕೊಟ್ರು ನನಗೆ ಸಂಬಂಧ ಇಲ್ಲ, ಆದರೆ ಚನ್ನಪಟ್ಟಣ ಟಿಕೆಟ್ ಮಾತ್ರ jds ಗೆ ಕೊಡಬೇಕು ಅನ್ನೋ ಸ್ಪಷ್ಟ ಸಂದೇಶವನ್ನ ಕುಮಾರಸ್ವಾಮಿ ಅವರು ಕೂಡ ಈಗಾಗಲೇ ಕೊಟ್ಟಿದ್ದಾರೆ. ಈ ವಿಷಯದಲ್ಲಿ ಕುಮಾರಸ್ವಾಮಿ ಹಾಗೆ c p yogeshwar ಇಬ್ರು ತಮ್ಮ ಹಠವನ್ನ ಬಿಡ್ತಾ ಇಲ್ಲ. ಇದೇ ಈಗ ಬಿಜೆಪಿ ನಾಯಕರಿಗೆ ತುಂಬಾ ದೊಡ್ಡ ತಲೆನೋವಾಗಿರೋದು. ಈ ಗೊಂದಲ ನಿವಾರಣೆ ಮಾಡೋ ಉದ್ದೇಶದಿಂದಾನೇ ಪ್ರಹ್ಲಾದ್ ಜೋಶಿ ಅವರ ಮನೆಯಲ್ಲಿ ಕೆಲವು ದಿನಗಳ ಹಿಂದೆ ಸಂಧಾನ ಸಭೆಯನ್ನು ಕೂಡ ಮಾಡಲಾಯಿತು.
ಈ ಒಂದು ಮೀಟಿಂಗ್ ನಲ್ಲಿ ಕುಮಾರಸ್ವಾಮಿ ಹಾಗೆ c p yogeshwar ಇಬ್ರು ಮುಖಾಮುಖಿಯಾಗಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಶೇರ್ ಮಾಡ್ಕೊಂಡ್ರು. ಈ ಅಭಿಪ್ರಾಯ ಹಂಚಿಕೆ ಟೈಮ್ನಲ್ಲೂ ಕೂಡ ಒಬ್ರಿಗೊಬ್ರು ಏರಿದ ಧ್ವನಿಯಲ್ಲೇ ಮಾತನಾಡಿದಾರಂತೆ. ಮೈತ್ರಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಇದನ್ನ ನೋಡಿದ್ರೇನೆ ಕಾಣಿಸುತ್ತೆ. ಸೂಕ್ಷ್ಮವಾಗಿ ಗಮನಿಸಿದ್ರೆ ಕುಮಾರಸ್ವಾಮಿ ಹಾಗೆ ಯೋಗೇಶ್ವರ್ ಅವರ ನಡುವಿನ ಈ ಗುದ್ದಾಟದ ಬಗ್ಗೆ ಮೈತ್ರಿಗೂ ಮೊದಲೇ ಬಿಜೆಪಿ ನಾಯಕರಿಗೆ ಅರಿವಿತ್ತು. ಆದ್ರೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ ಎಲ್ಲವನ್ನೂ ಸರಿಪಡಿಸ್ತೀವಿ ಅನ್ನೋ ಭರವಸೆಯೊಂದಿಗೆ ರಾಜ್ಯ ನಾಯಕರನ್ನ ಮ್ಯಾನೇಜ್ ಮಾಡಿದ್ರು. ಆದ್ರೆ ಈಗ ಇನ್ನುಳಿದ ವಿಷಯದಲ್ಲಿ ಹೇಗೋ ಸಂಭಾಳಿಸ್ಕೊಂಡು ಹೋಗ್ತಾ ಇದ್ರು, ಚನ್ನಪಟ್ಟಣ ವಿಷಯದಲ್ಲಿ ಮಾತ್ರ ಏನೂ ಮಾಡೋದಕ್ಕೆ ಸಾಧ್ಯವಾಗದ ಪರಿಸ್ಥಿತಿಗೆ ಬಿಜೆಪಿ ನಾಯಕರು ತಲುಪಿಟ್ಟಿದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ. ಆದ್ರೆ ಲೋಕಸಭಾ ಚುನಾವಣೆಯಲ್ಲಿ ಈ ಇಬ್ಬರೂ ನಾಯಕರು ಎಲ್ಲವನ್ನೂ ಹ್ಯಾಂಡಲ್ ಮಾಡಿದ್ರಿಂದಾನೇ ಉಪಚುನಾವಣೆಯಲ್ಲೂ ಕೂಡ ಈ ಇಬ್ಬರನ್ನ ಸಮಾಧಾನ ಪಡಿಸಬಹುದು. ಅದರಲ್ಲೂ ಕೇಂದ್ರ ಸಚಿವ ಸ್ಥಾನವನ್ನ ಕೊಟ್ರೆ ಕುಮಾರಸ್ವಾಮಿ ಅವರು ಸುಮ್ಮನಾಗಬಹುದು, ಹ್ಯಾಂಡಲ್ ಮಾಡಬಹುದು ಅನ್ನೋ ಲೆಕ್ಕಾಚಾರ ಬಿಜೆಪಿ ನಾಯಕರಲ್ಲಿ ಇತ್ತು. ಆದ್ರೆ ರಾಜ್ಯ ರಾಜಕೀಯದ ಮೇಲಿನ ಹಿಡಿತವನ್ನ ಕಳೆದುಕೊಳ್ಳೋದಕ್ಕೆ ಕುಮಾರಸ್ವಾಮಿ ಅವರಂತೂ ರೆಡಿ ಇಲ್ಲ. ಸೊ ಅದೇ ಈಗ ಸಮಸ್ಯೆ ಆಗ್ತಾ ಇರೋದಕ್ಕೆ ಕಾರಣ ಅಂತ ಹೇಳ್ಬೋದು. ಹೀಗಾಗಿ ಬಿಜೆಪಿಯ ದೆಹಲಿ ನಾಯಕರಿಗೆ ಸದ್ಯ ಅತ್ತ ದರಿ ಇತ್ತ ಪುಲಿ ಅನ್ನುವಂತಹ ಸ್ಥಿತಿ ಎದುರಾಗ್ಬಿಟ್ಟಿದೆ. ಮೈತ್ರಿ ಧರ್ಮ ಪಾಲನೆ ಮಾಡೋದಕ್ಕೆ jds ಈ ಕ್ಷೇತ್ರವನ್ನ ಬಿಟ್ಕೊಟ್ರೆ c p yogeshwar ಪಕ್ಷವನ್ನ ಬಿಡೋದು ಕೂಡ ಕನ್ಫರ್ಮ್ ಅಂತ ಹೇಳ್ಬೋದು. ಕೇವಲ ಇಲ್ಲಿ ಯೋಗೇಶ್ವರ್ ಪಕ್ಷ ಬಿಟ್ರೆ ಕಷ್ಟ ಇಲ್ಲ, ಆದ್ರೆ ಪಕ್ಷ ನಿಷ್ಠರಿಗೆ ಟಿಕೆಟ್ ಕೊಟ್ಟಿಲ್ಲ ಅನ್ನೋ ಸಂದೇಶವನ್ನ ಕೊಟ್ಟು ಬಿಜೆಪಿಗೆ ಆ ಭಾಗದಲ್ಲಿರೋ ಅಲ್ಪ ಸ್ವಲ್ಪ ಸಂಘಟನೆಯೊಂದಿಗೆ ಬಿಜೆಪಿಯನ್ನ ಬಿಟ್ರೆ ಪಕ್ಷಕ್ಕೆ ಒಂದು ದೊಡ್ಡ ನಷ್ಟ ಅಂತಾನು ಹೇಳ್ಬಹುದು. ಯೋಗೇಶ್ವರ್ ಆರಂಭದಲ್ಲಿ ಬಂಡಾಯದ ಎಚ್ಚರಿಕೆಯನ್ನ ಕೊಟ್ಟರು, ನಂತರ ಬಿಎಸ್ಪಿ ಅನ್ನೋ ಹೆಸರನ್ನ ಇಲ್ಲಿ ಮುಂದೆ ತಂದಿದ್ದಾರೆ. ಅಂದ್ರೆ ಬಿಎಸ್ಪಿ ಇಂದ ಅವರೇನಾದ್ರೂ ಸ್ಪರ್ಧೆಗಿಳಿದ್ರೆ c p yogeshwar ಅವರಿಗೆ ಇರಬಹುದಾದ ಸಾಂಪ್ರದಾಯಿಕ ಮತಗಳು jds ನಿಂದ ಅಂತರ ಕಾಯ್ದುಕೊಂಡು ತಟಸ್ಥ ಮತಗಳು ಹಾಗೆ ಬಿಎಸ್ಪಿ ಜೊತೆ ಇರಬಹುದಾದ ದಲಿತ ಮತಗಳು ಕೂಡ ಒಂದಾಗತ್ತೆ. ಈ ಎಲ್ಲಾ ಮತಗಳು ಸೇರೋದ್ರಿಂದ ಯೋಗೇಶ್ವರ್ ಗೆಲುವು ಸಾಧ್ಯ ಆಗದೇ ಇದ್ರೂ ಮೈತ್ರಿ ಅಭ್ಯರ್ಥಿಗೆ ಸೋಲಿನ ರುಚಿ ತೋರಿಸೋದಕ್ಕೆ ಸಾಕಾಗುತ್ತೆ ಅನ್ನೋದು ಬಿಜೆಪಿಗೆ ಇರೋ ಆತಂಕ. ಹಾಗಂದ್ ಮಾತ್ರಕ್ಕೆ ಪಕ್ಷದ ಕಾರ್ಯಕರ್ತರಿಗೆ ಪಕ್ಷ ನಿಷ್ಠೆಗೆ ಅವಕಾಶ ಅನ್ನೋ ಸಂದೇಶ ರವಾನಿಸುವ ಉದ್ದೇಶದಿಂದಾನೇ ಬಿಜೆಪಿ ನಾಯಕರು ಸಿ ಪಿ ಯೋಗೇಶ್ವರ್ಗೆ ಮಣೆ ಹಾಕೋ ತೀರ್ಮಾನಕ್ಕೆ ಬಂದ್ರೆ ನಿಶ್ಚಿತವಾಗಿ jds ಇದನ್ನ ವಿರೋಧ ಮಾಡೇ ಮಾಡುತ್ತೆ. ಯಾಕಂದ್ರೆ ಮುಂದೆ ನಡೆಯಲಿರೋ ಮೂರು ಉಪಚುನಾವಣೆಯಲ್ಲಿ ಚನ್ನಪಟ್ಟಣವನ್ನ ಹೊರತುಪಡಿಸಿ ಇನ್ಯಾವ ಕ್ಷೇತ್ರದಲ್ಲೂ ಕೂಡ jds ಅಭ್ಯರ್ಥಿಯನ್ನ ನಿಲ್ಲಿಸುವಷ್ಟು ಸಂಘಟನಾ ಶಕ್ತಿ ಅಲ್ಲಿಲ್ಲ. ಇದರ ಜೊತೆಗೆ ಕುಮಾರಸ್ವಾಮಿ ಅವರ ರಾಜೀನಾಮೆಯಿಂದಾನೇ ತೆರವಾಗಿರೋ ಕ್ಷೇತ್ರವನ್ನ jds ಬಿಟ್ಕೊಡದೆ ಬಿಜೆಪಿ ಏನಾದ್ರೂ ಉಳಿಸ್ಕೊಂಡ್ರೆ ಮೈತ್ರಿಯಲ್ಲಿ ಸಣ್ಣ ಅಪಸ್ವರ ಮೂಡೋದು ಕೂಡ ಸಹಜ.
jds ಅಸಮಾಧಾನದಿಂದ ಎನ್ಡಿಎ ನೇತೃತ್ವದ ಸರ್ಕಾರಕ್ಕೆ ಯಾವುದೇ ಸಮಸ್ಯೆ ಇಲ್ಲ ಅನ್ನೋದು ನಿಜ ಅನ್ಸಿದ್ರು ಬಿಜೆಪಿ ಮೈತ್ರಿ ಧರ್ಮ ಪಾಲಿಸ್ತಾ ಇಲ್ಲ ಅನ್ನೋ ಕೆಟ್ಟ ಸಂದೇಶ ಮೈತ್ರಿಕೂಟದಲ್ಲಿ ಹೋದ್ರೆ ಮುಂದಿನ ನಾಲ್ಕು ವರ್ಷ ಎಲ್ಲವನ್ನೂ ನಿಭಾಯಿಸೋದಕ್ಕೆ ಸಾಧ್ಯ ಆಗತ್ತಾ ಅನ್ನೋ ಆತಂಕ ದೆಹಲಿ ನಾಯಕರಿಗಿದೆ. ಹಾಗೆ ನೋಡಿದ್ರೆ ಉಪಚುನಾವಣೆ ಘೋಷಣೆಗೂ ಮುಂಚೆನೆ ನಡೆಸಿರೋ ಸಮೀಕ್ಷೆಯಲ್ಲಿ ಚನ್ನಪಟ್ಟಣ, ಶಿಗ್ಗಾವಿ ಹಾಗೆ ಸಂಡೂರ್ನಲ್ಲಿ ಬಿಜೆಪಿ jds ಗೆ ಹೇಳ್ಕೊಳ್ಳುವಂತಹ ಒಳ್ಳೆ ವಾತಾವರಣ ಕಾಣಿಸ್ತಾ ಇಲ್ಲ ಅನ್ನೋದು ರಿವೀಲ್ ಆಗ್ಬಿಟ್ಟಿದೆ. ಉಪಚುನಾವಣೆಗಳಲ್ಲಿ ಸಾಮಾನ್ಯವಾಗಿ ಆಡಳಿತ ಪಕ್ಷಕ್ಕೆ ಇರುವಂತೆ ಈ ಸಲ ಕೂಡ ಮೂರು ಕ್ಷೇತ್ರಗಳಲ್ಲೂ ಕಾಂಗ್ರೆಸ್ಗೆ ಪೂರಕವಾದಂತ ವಾತಾವರಣ ಇದೆ. ಆದ್ರೆ ಚನ್ನಪಟ್ಟಣ, ಶಿಗ್ಗಾವಿ ಎರಡೂ ಕ್ಷೇತ್ರಗಳು ದೋಸ್ತಿಗಳ ಭದ್ರಕೋಟೆ ಅಂತ ಕರೆಸ್ಕೊಂಡಿದೆ. ಹೀಗಾಗಿ ಸಂಡೂರಿನ ಸ್ಥಿತಿ ಏನೇ ಆದ್ರೂ ಈ ಎರಡೂ ಕ್ಷೇತ್ರದಲ್ಲಿ ಟಫ್ ಫೈಟ್ ಅನ್ನಾದ್ರೂ ಕೊಡ್ಲೇಬೇಕು ಅನ್ನೋದು ಈ ಎರಡೂ ಪಕ್ಷದ ಲೆಕ್ಕಾಚಾರ. ಅದರಲ್ಲೂ ಚನ್ನಪಟ್ಟಣದಲ್ಲಿ ಕುಮಾರಸ್ವಾಮಿ ಹಾಗೆ ಯೋಗೇಶ್ವರ್ ಇಬ್ಬರ ಪ್ರಭಾವ ಇದ್ರೂ ಸೋತ್ರೆ ಮೈತ್ರಿಗೆ ಮುಜುಗರ ಅನ್ನೋದು ಎರಡೂ ಪಕ್ಷದ ಮುಖಂಡರ ವಾದ ಕೂಡ ಹೌದು. ಚನ್ನಪಟ್ಟಣದಲ್ಲಿ ಇಬ್ರೂ ಸಮಾನ ಪ್ರಭಾವ ಹೊಂದಿರೋದೇ ಮೈತ್ರಿಗೆ ಮುಳುವಾಗಿದೆ. ಕಾಂಗ್ರೆಸ್ ಅಭ್ಯರ್ಥಿಗೆ ಲಾಭ ಆಗುತ್ತೆ ಅನ್ನೋ ಅನುಮಾನ ಕೂಡ ಶುರುವಾಗ್ಬಿಟ್ಟಿದೆ. ಯಾಕಂದ್ರೆ ಉಪಚುನಾವಣೆ ಪರಿಸ್ಥಿತಿ ನಿರ್ಮಾಣವಾದ ದಿನದಿಂದ ಯೋಗೇಶ್ವರ್ ಹಾಗೆ ಕುಮಾರಸ್ವಾಮಿ ಖುಷಿಯಿಂದ ಕೂತು ಕಾರ್ಯಕರ್ತರ ಜೊತೆ ಸಭೆ ಮಾಡಿಲ್ಲ. ಹೀಗಾಗಿ ಕೊನೆ ಕ್ಷಣದಲ್ಲಿ ಯಾರಿಗೆ ಟಿಕೆಟ್ ನೀಡಿದ್ರೂ ಮತ್ತೊಂದು ಬಣ ತಟಸ್ಥವಾಗೋ ಅಥವಾ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡೋ ಸಾಧ್ಯತೆ ಇದೆ. ಈ ಎರಡರಲ್ಲಿ ಯಾವುದನ್ನೇ ಮಾಡಿದ್ರೂ ಅದರ ನೇರ ಲಾಭ ಕಾಂಗ್ರೆಸ್ಗೆ ಆಗತ್ತೆ. ಇದಕ್ಕೆ ಪೂರಕ ಅನ್ನೋ ರೀತಿಯಲ್ಲಿ ಈ ಸಲ ಲೋಕಸಭಾ ಚುನಾವಣೆಯ ಫಲಿತಾಂಶ ಕೂಡ ಬಂದಿದೆ. ಸಾಮಾನ್ಯವಾಗಿ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಮೂರನೇ ಸ್ಥಾನದಲ್ಲಿ ಇರ್ತಾ ಇತ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಎಲೆಕ್ಷನ್ ನಲ್ಲಿ ಅದು ಎಂಬತ್ತೈದು ಸಾವಿರ ಮತಗಳನ್ನ ತೆಗೆದುಕೊಂಡಿದೆ. ವಿಧಾನಸಭಾ ಚುನಾವಣೆಗೆ ಈ ಪ್ರಮಾಣದಲ್ಲಿ ಮತ ಪಡೆದ್ರೂ ಎರಡನೇ ಸ್ಥಾನಕ್ಕೆ ಬರೋದು ಕನ್ಫರ್ಮ್. ಇದ್ರೊಂದಿಗೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವೇ ಇರೋದ್ರಿಂದ ಈ ಕ್ಷೇತ್ರವನ್ನ ಗೆದ್ಕೊಳ್ಳೋದು ಕೂಡ ಈಸಿ ಅನ್ನೋದು ಕಾಂಗ್ರೆಸ್ಸಿಗರ ಲೆಕ್ಕಾಚಾರ. ಬಿಜೆಪಿ jds ಮೈತ್ರಿ ಮಾಡಿಕೊಂಡ ಕ್ಷಣದಲ್ಲೇ ಈ ರೀತಿ ಗೊಂದಲಗಳು ಭವಿಷ್ಯದಲ್ಲಿ ಬರುತ್ತೆ ಅನ್ನೋ ಮಾತು ಕೇಳ್ಬಂದಿದ್ವು. ಆದ್ರೆ ಎರಡ್ ಸಾವಿರದ ಹದಿನಾಲ್ಕು ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಬಿಜೆಪಿ ಸಾಧಿಸಿದ ದಿಗ್ವಿಜಯವನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಸಾಧಿಸಿದ್ದಿದ್ರೆ jds ಪಕ್ಷದಿಂದ ಈ ಪ್ರಮಾಣದಲ್ಲಿ ಸಂದಿಗ್ಧ ಪರಿಸ್ಥಿತಿ ಎದುರಿಸಬೇಕಾದ ಅನಿವಾರ್ಯತೆ ಅಂತೂ ಇರ್ತಾ ಇರಲಿಲ್ಲ. ಹೀಗಾಗಿ ಎನ್ ಡಿ ಎ ಎಲ್ಲಾ ಪಕ್ಷಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕಾಗಿರೋದ್ರಿಂದ, ಎಲ್ಲಾ ಪಕ್ಷಗಳಿಗೂ ಸಮಾನ ಗೌರವ ನೀಡೋ ಇಕ್ಕಟ್ಟಿಗೆ ಸಿಕ್ಕಾಕೊಂಡಿರೋದ್ರಿಂದ ಇದೊಂದು ರೀತಿ ತಲೆನೋವಾಗ್ಬಿಟ್ಟಿದೆ. ಈ ಕಾರಣಕ್ಕೇನೆ ಬಿಜೆಪಿಗೆ ಸ್ಪಷ್ಟ ಬಹುಮತ ಸಿಗದೆ ಎನ್ ಡಿ ಎ ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ ಮುಂದಿನ ಐದು ವರ್ಷಗಳ ಕಾಲ ಈ ರೀತಿಯ ಹಲವು ಇಕ್ಕಟ್ಟಿಗೆ ಬಿಜೆಪಿ ಸಿಕ್ಕಾಕೊಳ್ಳುತ್ತೆ ಅನ್ನೋ ಮಾತುಗಳನ್ನ ರಾಜಕೀಯ ವಿಶ್ಲೇಷಕರು ಹೇಳ್ತಾ ಇದ್ರು. ಅದನ್ನ ನೋಡ್ತಾ ಇದ್ರೆ ಅದು ನಿಜವಾಗೋ ಕಾಲ ಬರ್ತಾ ಇದೆ ಅಂತಾನು ಹೇಳ್ಬಹುದು. ಇಷ್ಟು ದಿನ ನನ್ನ ಮಾತೇ ಫೈನಲ್ ಅನ್ನೋ ರೀತಿಯಲ್ಲಿದ್ದಂತ ಅಮಿತ್ ಶಾ ಹಾಗೆ ನರೇಂದ್ರ ಮೋದಿ ಅವರು ಈ ಹಂತದಲ್ಲಿ ಯಾವ ರೀತಿ ಎಲ್ಲರನ್ನೂ ಕೂಡ ಸಂಭಾಳಿಸ್ತಾರೆ ಅನ್ನೋ ಕುತೂಹಲ ಇದೆ. ಮೈತ್ರಿ ಧರ್ಮ ಪಾಲನೆ ಮಾಡ್ತಾರಾ ಅಥವಾ ಪಕ್ಷದ ನಿಷ್ಠರಿಗೆ ಅವಕಾಶವನ್ನ ಕೊಡ್ತಾರಾ ಅನ್ನೋದಕ್ಕೆ ಕಾಲವೇ ಉತ್ತರ ಕೊಡಬೇಕಾಗಿದೆ.